ಜೈ ಶ್ರೀರಾಮ್. ಮಾತೆರ್ಲ ಎಂಚೊಲ್ಲರ್ ನಿಕುಲು? ಯಾನ್ ಸೌಖ್ಯ. ಇನಿ ಎಂಕ್ಲೆನ ಬೆಳ್ತಂಗಡಿ ತಾಲೂಕ್ ಪಂಚಾಯತ್ ಸಂಜೀವಿನಿ ಮಹಿಳಾ ಮಟ್ಟದ ಆಟಿದ ಕೂಟ ಪನ್ಪಿನ ಒಂಜಿ ಕಾರ್ಯಕ್ರಮ ಆಯೋಜಿಸಿದಿತ್ತೆರ್. ಆ ಕೂಟಗ್ ಎಂಕಲ್ನ ಪಂಚಾಯತ್ ನಾಲ್ ಜನ ಪೋದಿತ್ತ. ಅಂಚನೆ ಅಲ್ಪ ಮಾತಾ ಪಂಚಾಯತಿಗ್ ಸಂಬಂಧಪಟ್ಟಿನ ಅಂಚಿತ್ತಿನ M B K, L C R P, ಪಶುಸಖಿ, ಕೃಷಿ ಸಖಿ ಮಾತೆರ್ಲ ಪಾಲ್ಗೊಂಡುದಿತ್ತೆರ್. ಉಂದು ಎಂಕ್ಲೆನ ಮೂಜಿ ಜನ ಸರ್ ನಕುಲು, ಸ್ವಸ್ತಿಕ್ ಸರ್ ಬೊಕ್ಕ ನಿತೇಶ್ ಸರ್ ಬೊಕ್ಕ ವಿನೋದ್ ಸರ್ ಪಂದ್ ಮೂಜಿ ಜನ ಮೊಕುಲು ತಾಲೂಕ್ ಪಂಚಾಯತ್ ವರ್ಕ್ ಮನ್ಪುನಕುಲು. ಎಂಕುಲು ಅಲ್ಪ ಪೂರ ತೂದು ಮಿತ್ತ್ ಬತ್ತ. ಮಿತ್ತ್ ಬನ್ನಗ ಚೆನ್ನೆಮಣೆ ಆವೊಂದಿತ್ತುಂಡು. ಯಾನ್ ವೀಡಿಯೋ ಮನ್ಪರೆ ಮರತೆ ಮಿತ್ತ್ ಬರ್ಪುನ ಬೊಕ ಸ್ಟಾಲ್ ದ ಪೂರ ಇತ್ತುಂಡು. ಅಂಚ ಚೂರು ಮರತ್ ಪೋಂಡು, ಯಾನ್ ಒಂಚೂರು ಬಿಸಿ ಇತ್ತಿನೆಡ್ದಾರ. ಅಂಚ ಮಿತ್ತ್ ಬನ್ನಗ ಮೂಲು ಚೆನ್ನೆಮಣೆ ಗೊಬ್ಬೊಂದಿತ್ತೆರಾ. ಸೊ ಎಂಕಲ್ನ ಪಂಚಾಯತಿದ ರಡ್ಡ್ ಜನಲ ಇತ್ತೆರ್, M B sorry L C R P ಬೊಕ ಕೃಷಿ ಸಖಿ ಮೊಕುಲು ಇತ್ತೆರ್. ಅಂಚ ಮೊಕುಲು ಒಂಚೂರು ವೀಡಿಯೋ ಪೂರ ಮಂತುದಾನಗ ಪ್ರೋಗ್ರಾಮ್ ಸ್ಟಾರ್ಟ್ ಆವೊಂದಿತ್ತುಂಡು. ಸ್ಟೇಜ್ ಡ್ ಒಂಜಿ ಕೈಟ್ ಪ್ರೋಗ್ರಾಮ್ ಆವೊಂದಿತ್ತುಂಡು, ಇಂಚಿದ ಮೈಟ್ ಕುಡ ಮೊಕಲ್ನ ಗೊಬ್ಬು ಆವೊಂದಿತ್ತುಂಡು. ಅಂಚ ಉಂದು ತೂಲೆ ಏತ್ ಶೋಕುಂಡು ಕಲೆಂಜೆದ ತೂಲೆ ಒಂಚೂರು.
ಯಾನ್ ತೂತೆ ಯಾನ್ ನಿಕುಲು ಪೂರ ತೂತಾರತೆ? ಮಾತೆರ್ಲ ಕಂಡ ತೂತಾರ? ತೊಂದ್ರೆ ಇಜ್ಜಿ. ತೂವಂದಿನಕ್ಲೆ ಇತ್ತೆ ಇತ್ತೆ ಚಾವಡಿಡ್ ನಿಕ್ಲ ದುಂಬುಗು ಬರೋದಿಲ್ಲ.
ಉಂತಾಜೆದ ನೇತ್ರಾವತಿ ಸಂಜೀವಿನಿ ಒಕ್ಕೂಟದ ನಮ್ಮ ಭವಾನಿ ಕನಕ್ಲೆ ಬೊಕ್ಕ ಅರ್ನ ಅಕ್ಕ ತಂಗಡಿನಕ್ಲೆ.
ಮಾತೆಲ್ಲ ಜೋರಾಯಿನ ತಾಟಿ ಬಟ್ಟುದು ಮುಂದೆಗೆ ಖುಷಿ ಪಟ್ಟು ಬಂದು.
ಆಟಿ ಕಲಂಜೆನ ಡ್ಯಾನ್ಸ್ ತೂಯರತೆ. ನೆಕ್ಸ್ಟ್ ಉಂದು ಡ್ಯಾನ್ಸ್ ಮಂತೊಂದುಲ್ಲೆರ್. ದಾದ ಪಂಡ ಮೊಕುಲು ಬಾಯಿಡ್ ಪದ್ಯ ಪನೊಂದುಲ್ಲೆರ್. ಅಂಚಾದ್ ಯಾನ್ ಅವು ಸಾಂಗ್ ಕರೆಕ್ಟ್ ಏನ್ ಕೇನೊಂದಿಜ್ಜಂಡ್. ಸೊ ಅಂಚ ಯಾನ್ ಐನ್ ಮ್ಯೂಟ್ ಮಂತೆನೆ. ನೆಕ್ಸ್ಟ್ ಉಂದು ಆಯಿ ಕೂಡ್ಲೆ ಪ್ರೋಗ್ರಾಮ್ ನೆಕ್ಸ್ಟ್ ಪ್ರೋಗ್ರಾಮ್ ಕೊರ್ಪೆರ್. ಒಂಜಿ ಬಾರಿ ಶೋಕುದ ಪ್ರೋಗ್ರಾಮ್ ಮಾತ್ರ. ಕೋರಿದ ಕಟ್ಟ ದಲ್ಪ ಎಂಚ ಪೂರ ಇಪ್ಪುವೆರ್ ಪಂಡ ಎಂಚ ಮನ್ಪುವೆರ್ ಕೋರಿದ ಕಟ್ಟಡ್ ಪಂಡುದು ಅವೆತ ಒಂಜಿ ಮಸ್ತ್ ಶೋಕಾತುಂಡು.
ಸೀದಾವೆ.
ಅಮೇಜಿಂಗ್ ಇಂದೇ ಪನೊಲಿ. ಮಸ್ತ್ ಶೋಕಾತುಂಡು ತೂದು ಬಲೆ ನಿಕುಲು ತೂಲೆ, ಖುಷಿ ಆಪುಂಡು ಮಸ್ತ್.
ಸರಿ, ಐನ್ ಬಿಡಿ. ಕೋರಿ ಹೂ ಪಂಡ ಗೊತ್ತುಂಡೆ?
ಕೋರಿ ಪಂಡ ಕೂಜಲ ಬಿರಡೆರತೆ.
ಅಯ್ಯೋ ದೇವರೇ, ಈ ಕೊಂಚ ಕೋರಿ ಹಾಕ್ತಿದ್ಯೋ ಅದು ಅತ್ತಿಯೇ ಕೆಮ್ಮೈರೆ ಕರ್ಪೋಲೆ ಗಿಡಿಯೇ ಕಪ್ಪಿಡಿಯೇ ಬೊಸಿಗಿಡಿಯೇ ಅವು ಅವು ಬೊಕ್ಕ ಏನ ಮುಗಿಪ ಇರದೆ ಚಾವಡಿಗೆ ತೂಕತೆ ಬಳೆ.
ಅವು ಪೂರ ಉಂಟಾ? ಶ್ಯೆ.
ಕುಕುಲಗಲ ಮೈ ಪಗಲ ನಡಪುನ ಕಲಟತ್ತ ಕೋರಿದೈ ಕಟ್ಟ ತುಳುನಾಡದ ಗೊಬ್ಬತ್ತ ಕುಕುಲಗಲ ಮೈ ಪಗಲ ನಡಪುನ ಗಲಟತ್ತ. ಕಲಪತ್ತಿ ಕಂಡ ಅರಪಾತಿ ಬಾಲು ಗಾಲಿಗ್ ಕುಂಟು ಬೋಡು ಕಲಪತ್ತಿ ಕಂಡ ಅರಪಾತಿ ಬಾಲು.
ಅಣ್ಣ. ಶಿವಾಜಿಯನ್ನ ಶಿಶಿಲನ್ನ ಬಂದ್ರೆ ಸಾರ್ಥಕ. ಅಣ್ಣ ಅದ್ಯಾ ಅಣ್ಣ ಅಮ್ಮನೇ ಹೇಳ್ತೇವೆ.
ಅಮ್ಮನ ಬಾಟ್ಲಿದ ಮುಚ್ಚಳ ತುಲೆ ಏನ ಬಾಯಿ ತುಲೆ ಕೋರಿದ ಕಟ್ಟದಂದು ದೂತೆ ಇಂಚ ನನ್ನ ನಿಜವಾದ ಮೆನಿ.
ಆ ಬೊಲ್ಲ ನಲಿಕೆ ಅದೇ.
ದಿನ ಸೊನ್ನೆ ಸಲ್ಲಿಸಾವನ್ನು ದುಂಬುಗು ಕತೆ ಬರದಿಲ್ಲೇರು.
ತೂಯರತೆ ನಮನ ಮಸ್ತ್ ಶೋಕ್ ಮಂದಿರತೆ ನಮನ ಪೊಂಜೋವುನಕುಲು ಅಂಚನೆ ಕುಡೊಂಜಿ ಡ್ಯಾನ್ಸ್ ಮಂತೊಂದುಲ್ಲೆರ್ ಮಾತ್ರ ದಾದ ಪಂಡ ಪ್ರೋಗ್ರಾಮ್ ಏತ್ ಸರ್ತಿ ಮಸ್ತ್ ಪ್ರೋಗ್ರಾಮ್ ಕೊರ್ತುಂಡು ಮಸ್ತ್ ಶೋಕು ಉಂಡು. ಪ್ರೋಗ್ರಾಮ್ ಪೂರ ಆವೊಂದಿತ್ತುಂಡು ಅಂಚನೆ ಸ್ಟೇಜ್ ಡ್ ಯಾನ್ ಅಲ್ಪರ್ದ್ ಇಂಚಿ ಬತ್ತೆ. ಐಟಮ್ಸ್ ಪೂರ ತೂಲೆ ವಾ ವಾ ನಮೂನೆದ ಅಡಿಗೆಲು ಉಲ್ಲ ಪಂಡುದು. ಕೆಲವೊಂಜಿ ಅಡಿಗೆಲೆನ್ ಯಾನ್ ತೂದಿಜ್ಜಾಂಡ್ ಫಸ್ಟ್ ಟೈಮ್ ತಿನ್ನಿ ಟೇಸ್ಟ್ ಮಂತಿನ ಫಸ್ಟ್ ಟೈಮ್ ಶೋಕ್ ಆತುಂಡು. ತೂಲೆ ಏತ್ ಬಗೆತ ಉಂಡು ಪಂಡ ಒಂಜಿ ಪಂಚಾಯಿತಿರ್ದ್ ಐನ್ ಬಗೆತ ಪತರ ಪಂದಿತ್ತೆರ್. ಸೊ ಅಂಚ ಮಾತ ಪಂಚಾಯತ್ ಆಲ್ಮೋಸ್ಟ್ ಕನದೆರ್ ಅಂಚಾದ್ ಮಸ್ತ್ ಐಟಮ್ಸ್ ಆದಿತ್ತುಂಡು. ಕುಡ ಎಕ್ಸ್ಟ್ರಾ ವನಸುಲ ಮಂತಿತ್ತೆರ್ ಪಿದಯಿರ್ದ್ ವನಸ್ ಸಾಂಬಾರ್ ಹೋಳಿಗೆ ಪಾಯಸ ಪಂದ್ ಎಕ್ಸೆಟ್ರಾ ಇತ್ತುಂಡು. ಬಟ್ ಉಂದು ಒಂಜೇ ಈತೇನೆ ಪ್ಲೇಟ್ ಗ್ ಪಾಡೊಂದು ಬಂಜಿ ಫುಲ್ ಆವೊಂದಿತ್ತ್ಂಡ್ ನೆಕ್ಸ್ಟ್ ತಿನ್ರೆ ಗ್ಯಾಪ್ ಇಜ್ಜಿ ದಾದ ಪಂಡ ಲಾಸ್ಟ್ ಲಾಸ್ಟ್ ಗ್ ಎಂಚ ಆತುಂಡು ಪಂಡ ಎಂಕುಲು ಬಲಸೊಂದಿತ್ತ ಲಾಸ್ಟ್ ಲಾಸ್ಟ್ ಗ್ ಎಂಕ್ಲೆಗ್ ಬಡ ಆವೊಂದುಂಡು ಬಟ್ ಉಂದು ಒವ್ಲ ತಿನರೆ ಆವೊಂದಿಜ್ಜಿ ತೂದು ತೂದು ತೂದೆ ಸಾಕಾದ್ ಪೋತುಂಡು ಎಂಕ್ಲೆಗ್ ಅಂಚಾದ್ ಪೋತುಂಡು. ಬಟ್ಟಲ್ ಫುಲ್ ಆದಿತ್ತುಂಡು ಅಂತೂ ತಿನ್ರೆ ಗ್ಯಾಪ್ ಇಜ್ಜಿ ಮಸ್ತ್ ವೇಸ್ಟ್ ಆತುಂಡು. ಸೊ ಆಂಡ ಟೇಸ್ಟ್ ಲ ಇತ್ತುಂಡು ಮಸ್ತ್ ಕೆಲವೊಂಜಿ ಐಟಮ್ಸ್ ಅಂತೂ ಗೊತ್ತಿಜ್ಜಾಂಡ್ ಎಂಕ್ ಎಂಚ ಮನ್ಪುವೆರ್ ಸ್ಪೆಷಲ್ ಒಂಜಿ ತೂಯಿನಿ ಪಂಡ ಯಾನ್ ಗುಜ್ಜೆ ಉಂಡತೆ ಗುಜ್ಜೆದ ಬೀಜದ ಪಾಯಸ ಪಾಯಸ ಅತ್ತ್ ಸಾರಿ ಜ್ಯೂಸ್ ಮಂತಿತ್ತೆರ್ ಶೋಕಾದಿತ್ತುಂಡು ಅವ್ಲ ಬಟ್ ಎಂಕ್ಲೆಗ್ ಟೇಸ್ಟ್ ತೂವರೆ ಚೂರೆ ತಿಕ್ಕಿನಿ. ಬೊಕ ಅವು ಕೊನೊಯೆರ ದಾದ ಗೊತ್ತುಜ್ಜಿ ಎಂಕ್ಲೆಗ್ ಟೇಸ್ಟ್ ತೂವರೆ ಕರೆಕ್ಟ್ ಆದ್ ತಿಕ್ಕಿಜಿ. ಆಂಡ ಮಸ್ತ್ ಶೋಕಾದಿತ್ತುಂಡು ಕೆಲವೊಂಜಿ ಐಟಮ್ಸ್ ಮಂತಿತ್ತೆರ್ ಗುಜ್ಜೆದ ಗುಜ್ಜೆದ ಬೀಜದ ಲಾಡು ಪೂರ ಮಂತಿತ್ತೆರ್ ಬಾರಿ ಶೋಕಾದಿತ್ತುಂಡು. ಅಂಚ ಎಂಕಲ್ನ ಪಂಚಾಯತ್ ಲ ರಡ್ಡ್ ಬಗೆ ಐಟಮ್ ಕೊನೊದಿತ್ತ ಒಂಜಿ ಪೂರ ಕೊಡಿ ಪಾಡ್ದಿನಂಚಿತ್ತಿನ ಸಾಂಬಾರ್ ಬೊಕ್ಕ ನೆಕ್ಸ್ಟ್ ಕುಡೊಂಜಿ ನೀರ್ಡ್ ಪಾಡ್ದಿನ ಕುಕ್ಕುದ ಪಲ್ಯ ಅವು ರಡ್ಡ್ ಐಟಮ್ ಕೊನೊದಿತ್ತ. ಅವು ಬೇತೆ ಪಂಚಾಯತ್ ದಕುಲು ಪೂರ ಐನ್ ಐನ್ ಪತೊಂಬತ್ತಿತ್ತೆರ್. ಕೆಲವು ಪಂಚಾಯತ್ ದಕುಲು ರಡ್ಡ್ ಐಟಮ್ ಮೂಜಿ ಐಟಮ್ ಅಂಚ ಪತೊಂಬೈದೆರ್ ಅಕ್ಲೆಗ್ ಎಂಚ ಈಸಿ ಆತುಂಡು ಅಂಚ ಪತೊಂಬೈದೆರ್. ಮಸ್ತ್ ಐಟಮ್ಸ್ ಇತ್ತುಂಡು ಮಾತ್ರ ತಿಂದು ತಿಂದು ಸಾಕಾತುಂಡು ಸಕ್ಕತ್ ಇತ್ತುಂಡು ಐಟಮ್ ಲ.
ಮಾತೆರ್ಲ ಖುಷಿಟ್ ಇತ್ತೆರ್. ಪೂರ ಪಂಚಾಯತ್ ಸ್ಟಾಫ್ ನಕುಲು ಬೇತೆ ಸ್ಟಾಫ್ ನಕುಲು ಪೂರ ಬತ್ತ್ ಟೇಸ್ಟ್ ಮಲ್ದೆರ್. ಕೆಲವು ಸರ್ ನಕುಲು ಪೂರ ಇತ್ತೆರ್. ಅಂಚ ಮಾತೆರ್ಲ ಟೇಸ್ಟ್ ಮಂತ್ ಪಂಡೆರ್ ರಿವ್ಯೂ ಮಾತೆರ್ಲ ಶೋಕ್ ಆತುಂಡು ಪಂದ್ ಪನೊಂದಿತ್ತೆರ್ ಬತ್ತುದು ಎಂಕಲ್ಡ. ಐಟಮ್ಸ್ ಮಸ್ತ್ ಉಂಡು, ತಿನ್ಪುನ ಒವು ಬುಡೊಡು ತಿನೊಡು ಇಂದ್ ಗೊತ್ತಾವೊಂದಿಜ್ಜಿ ಇಂದ್. ಅಂಚ ಮಸ್ತ್ ವೆರೈಟೀಸ್ ಇತ್ತುಂಡು. ಕೆಲವೊಂಜಿ ವೆರೈಟೀಸ್ ಪಂಡ ಒಂಜೇ ಉಂದೆಟ್ ಕನಿಲೆಗ್ ಕನಿಲೆಗ್ ಕನಿಲೆದ ಪಲ್ಯ, ಕನಿಲೆದ ಗಸಿ, ಕನಿಲೆ ಇಂಚಿನ ಅಂಬಡೆ ಪಾಡ್ದಿನ ಕುಡ ಕಂಚಲ್ ಅಂಬಡೆ ಪಾಡ್ದಿನ ಪುಳಿ ಮುಂಚಿ, ಕುಡ ಸಾಂಬಾರ್ ವೆರೈಟಿ, ಪತ್ರೊಡೆ ಕೆಲವು ವೆರೈಟಿ ಇತ್ತ. ಒಗ್ಗರಣೆ ಪಾಡ್ದಿನ, ಸಾ ಅರೆಪು ಪಾಡ್ದಿನ, ಕೆಲವೊಂಜಿ ಅಂಚನೆ ಸ್ಲೈಸ್ ಮಂತುದಿನ ಅಂಚ ಪೂರ ಇತ್ತ. ಕೆಲವು ಐಟಮ್ಸ್ ಇತ್ತ, ಮಸ್ತ್ ಪಂಡ ಮಸ್ತ್ ಐಟಮ್ಸ್ ಇತ್ತುಂಡು. ಸಕ್ಕತ್ ಉಂದು ಎಂಕಲ್ನ ಸರ್ ನಕುಲು ತೂಲೆ ಪೂರ ಒಂಜೊಂಜಿ ಕಡೆಟ್ ಉಲ್ಲೆರ್ ಮಾತೆರ್ಲ ಉಂತೊಂದು ಪೂರ ತೂವೊಂದುಲ್ಲೆರ್. ಅಂಚ ಉಂದು ಪೂರ ಎಂಕಲ್ನ L C R P M B K ಕೃಷಿ ಸಖಿ ಪಶು ಸಖಿ ಪೂರ ಮೊಕುಲು ಪೂರ. ಅಂಚ ಪೂರ ಒಟ್ಟುಗು ಆತೊಂಜಿ ಇನಿ ಮಸ್ತ್ ಖುಷಿಟ್ ಮಾತೆರ್ಲ ಒಂಜಿ ದಿನ ಕಳೆಯ. ನೆಕ್ಸ್ಟ್ ಇಯರ್ ತೂವೊಡು ಇಂಚನೆ ಪ್ರೋಗ್ರಾಮ್ ಮನ್ಪುವೆರ ದಾದ ಅಂದ್. ಅಂಚ ಮೂಲು ಎಂಕಲ್ನ ಪಂಚಾಯತ್ ದಕುಲು ಒಟ್ಟುಗುಲ್ಲ ತೂಲೆ. ಅಂಚ ಅಂಚನೆ ದಾದ ಪಂಡ ಕುಡೊಂಜಿ ಪಂಡ್ರೆ ಇತ್ತುಂಡು ಮೂಡೆ ಕಟ್ಟುನಲ ಪಿಂಗಾರ ಕಟ್ಟುನಲ ಸ್ಪರ್ಧೆ ಇತ್ತುಂಡು. ಅವು ಸ್ಪರ್ಧೆದ ವೀಡಿಯೋ ಮನ್ಪರೆ ಎಂಕ್ ಆಯಿಜಿ. ಸೊ ಅಂಚ ನಿಕ್ಲೆಗ್ ಇತ್ತೆ ಪನೊಂದುಲ್ಲೆ ಅವು ರೆಡಿ ಇತ್ತುಂಡು ಕೆಲವು ಪೂರ ಇತ್ತ ಹಳ್ಳಿ ಸಂತೆ ಮಸ್ತ್ ಇತ್ತುಂಡು. ಎಂಕ್ ಆ ಟೈಮ್ ಡ್ ವೀಡಿಯೋ ಮನ್ಪರೆ ಆಯಿಜಿ. ಸೊ ಅಂಚಾದ್ ವೀಡಿಯೋ ಇಂಚಿನೆಟ್ ಇಜ್ಜಿಂಡ ಅವ್ಲ ಸಖತ್ ಇತ್ತುಂಡು. ಪಂಡ ನಮ್ಮ ಸಂಘದ ಸದಸ್ಯರೇ ಉತ್ಪಾದನೆ ಮಂತಿತ್ತಿನಂಚಿತ್ತಿನ ಪ್ರಾಡಕ್ಟ್ ನ್ ಕನತುದು ನಮ ಅಲ್ಪ ಮೇಳದ ಲೆಕ್ಕ ಮಂತುದು ನಮ ಅಲ್ಪ ಸೇಲ್ ಮನ್ಪುವ. ಅಲ್ಪ ಬತ್ತಿನಕುಲ್ಲ ಗೆತೊನುವೆರ್ ಬೊಕ ನಮನ ಅಲ್ಪ ನಮನ ಮೆಂಬರ್ ನಕ್ಲೆ ಸಂಜೀವಿನಿ ಒಕ್ಕೂಟದಕ್ಲೆ ದೆತೊನುವೆರ್ ಅಂಚ. ತೂಲೆ ನಿಕುಲು ಏತ್ ಐಟಮ್ ಉಂಡು ಪಂದ್ ನಿಕ್ಲೆಗ್ ಗೊತ್ತಾಪುಂಡು. ಚಟ್ನಿಡೆ ಕೆಲವು ಐಟಮ್ ಉಲ್ಲ. ಅಂಚ ಒಂಜಿ ಕೆಲವೆರ್ ಪನ್ಪೆರ್ ಹಂಡ್ರೆಡ್ ಅಬೌವ್ ಇತ್ತುಂಡು ಐಟಮ್ಸ್ ಅಂದ್, ಒನ್ ಫೋರ್ಟಿ ಏಟ್ ಐಟಮ್ಸ್ ಇತ್ತುಂಡು ಪನ್ಪೆರ್ ದಾದ ಗೊತ್ತಿಜ್ಜಿ. ಲಾಸ್ಟ್ ಪೂರ ಮುಗಿತುಂಡು. ಸೊ ಪೂರ ಆಯ ಲಾಸ್ಟ್ ಎಂಕುಲು ಇಲ್ಲಡೆ ಪೋವೊಂದುಲ್ಲ. ಓಕೆ, ನೆಕ್ಸ್ಟ್ ವಿಡಿಯೋ ತಿಕ್ಕುಗ, ಬಾಯ್.